ದಿನದಿಂದ ನಾವು ಒಂದು ಚಾಲೆಂಜ್ ಆಗಿ ತಗೊಂಡು ನಾವು ಸಂಘಟನೆಯನ್ನ ಕಟ್ಟಬೇಕು. ಮುಂದಿನ ಒಂದು ಎರಡ್ ಸಾವಿರದ ಇಪ್ಪತ್ತೆಂಟು ಎಲೆಕ್ಷನ್ ಏನಿದೆ, ಆ ದಿನ ನಮ್ಮ ಲೋಕಲ್ ಪಕ್ಷ ಏನಿದೆ, ನಮ್ಮ ಜೆ ಡಿ ಎಸ್ ಪಕ್ಷ ಗೆಲ್ಬೇಕದು, ಅಧಿಕಾರನೇ ಹಿಡಿಬೇಕು. ಆ ಮಟ್ಟಕ್ಕೆ ನಾವು ಬಾಬಾ ಸಾಹೇಬರ ಮುಂದೆ ನಾವೆಲ್ಲ ನಿರ್ಣಯನ ಕೈಗೊಳ್ಳೋಣ. ಹಾಗೆ ನಾವೆಲ್ಲರೂ ಏನು ಜನರಿಗೋಸ್ಕರನೇ ದುಡ್ತಿರೋಂಥವ್ರು, ಇಲ್ಲಿ ಯಾರನ್ನು ದ್ರೋಹ ಮಾಡ್ಕೊಂಡು ಯಾರನ್ನು ಮಾಡೋದಿಲ್ಲ. ಇಂಥ ವ್ಯಕ್ತಿಗಳು ಸೇರ್ಕೊಂಡು ಮಾಡೋ ಒಂದು ನೂರು ಜನ ಸೇರ್ಕೊಂಡು ಮಾಡೋದೇನಿದೆ, ಲಕ್ಷಾಂತರ ಜನ ಸೇರ್ಕೊಳ್ಳೋಷ್ಟು ಅದು ಸಮ ಆಗುತ್ತೆ. ಅದು ಈ ದಿನ ಏ- ಬೇರೆ ಎಲ್ಲ ತಾವೆಲ್ಲ ನೋಡ್ತಾ ಇರ್ಬೇಕು. ಸುಮ್ಮನೆ ಆಡಂಬರದಿಂದ ಆ, ನೈಜ ದಲಿತ ಸಂಘಟನೆಗಳಿಗೆನೆ ವಿರೋಧ ಮಾಡ್ಕೊಂಡು ಅವ್ರನ್ನೆಲ್ಲ ಡಿವೈಡ್ಗಳು ಮಾಡ್ಕೊಂಡು ಮಾಡ್ತಿರುವಂತದ್ದು. ಅದಕ್ಕೆಲ್ಲ ತಕ್ಕ ಪಾಠ. ಅಂತ ಒಬ್ಬ ವ್ಯಕ್ತಿನ ಈ ದೇಶ ಪಡೆದಿರೋದಕ್ಕೆ ಹೆಮ್ಮೆ ಪಡಬೇಕಾಗುತ್ತೆ. ಆ, ಬಾಬಾ ಸಾಹೇಬರ ಒಂದು ಋಣವನ್ನ ತೀರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಕಾರ್ಯಗಳನ್ನ ಮಾಡೋಣ. ಅಮಾಯಕ ಜನರಿಗೆ ಒಂದು ಸರ್ಕಾರದ ಸವಲತ್ತು ಸವಲತ್ತುಗಳನ್ನ ಕೊಡ್ಸೋ ನಿಟ್ಟಿನಲ್ಲಿ, ಹಾಗೆ ಜಾತಿ ತಾರತಮ್ಯ ಏನಿದೆ ಅದನ್ನ ತೊಲಗಿಸಿ ಸಮಾನತೆಯನ್ನ ಒಂದು ನಿರ್ಮಿಸುವಂತ ಒಂದು ಕೆಲಸನ ನಾವೆಲ್ಲರೂ ಕೈಗೊಳ್ಳೋಣ ಅಂತ ಕೇಳ್ಕೊಳ್ತಾ, ನಾನು ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸತಿ ನನ್ನ ಮಾತು ಮುಗಿಸ್ತೀನಿ.
ಮೂವತ್ನಾಲ್ಕನೇ ಜಯಂತಿ ಕಾರ್ಯಕ್ರಮ ಅಂಗವಾಗಿ ನಾನೀಗ ಅನಿವಾರ್ಯ ಇಲ್ಲಿಗೆ ಬರ್ಬೇಕಾದ್ರೆ, ಇದು ಎನ್ ಡಿ ಎ ಪರವಾಗಿ ದಲಿತ ವಿರೋಧಿ ಈ ಸರ್ಕಾರ ಏನಿದೆ, ಈ ಸರ್ಕಾರಕ್ಕೆ ನೀವೇನು ನೀವೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ, ನಿಮ್ಮ ಹೋರಾಟಕ್ಕೆ ನಾವು ಕೈ ಜೋಡಿಸ್ಬೇಕಂತ ಹೇಳಿ ನಾವು ನಿಮ್ ಜೊತೆಗೆ ಬಂದಿದ್ದೀವಿ ಸ್ನೇಹಿತರೆ. ಸದಾ ನಿಮ್ ಜೊತೆ ಇರ್ತೀನಿ, ಸರ್ಕಾರ ತೊಲಗೋವರೆಗೂ ನಿಮ್ ಜೊತೆ ಇರ್ತೀನಿ ಅಂತ ಹೇಳಿ ಬಾಬಾ ಆಣೆ ಮಾಡ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ಇವತ್ತೇನು ವಿಶ್ವಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಡೀ ರಾಷ್ಟ್ರಾದ್ಯಂತ ಆಚರಣೆ ಮಾಡುವಂತ ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಕೊಡುಗೆ ಪ್ರತಿ ಜೀವಿಗೂ, ಪ್ರತಿ ಮನುಕುಲಕ್ಕೂ, ಪ್ರತಿ ದಿನ ನಾವು ನಮ್ಮ ಜೀವನದಲ್ಲಿ, ನಮ್ಮ ಪ್ರತಿನಿತ್ಯದ ಒಡನಾಟದಲ್ಲಿ ನಾವು ಎಲ್ಲಿ ಹೋಗ್ತೀವಿ, ಏನ್ ಬರ್ತೀವಿ, ಪ್ರತಿಯೊಂದು ಸಂವಿಧಾನದ ಅಡಿನಲ್ಲಿ ಬರುವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವ್ಯಕ್ತಿಗೂ, ಪ್ರತಿ ಜೀವಿಗೂ, ಪ್ರಪ- ಏನು ಮನುಕುಲದಲ್ಲಿ ಈ ಈ ಭೂಮಿ ಮೇಲೆ ಏನೇನಿದೆ ಎಲ್ಲದಕ್ಕೂ ಸಂಬಂಧಪಟ್ಟಾಗಿ ಅವರು ಸಂವಿಧಾನನ ರಚನೆ ಮಾಡಿದ್ದಾರೆ. ಅವರೊಬ್ಬ ಒಂದು ವರ್ಗದ ನಾಯಕರಲ್ಲ, ಸರ್ವ ಜನಾಂಗದ ನಾಯಕರು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಇವತ್ತು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿನ, ಅವರ ಏನು ಆಶಯಗಳನ್ನ ಈಡೇರಿಸಿದ್ದಾರೆ. ಇವತ್ತು ಪ್ರತಿ ಜನಾಂಗದವರು ವಿದ್ಯಾವಂತರಾಗಿದ್ದಾರೆ, ಆ, ಉ- ಉದ್ಯೋಗ ಉದ್ಯೋಗಗಳಿಗೆ ಒಳ್ಳೊಳ್ಳೆ ಉದ್ಯೋಗಗಳಿಗೆ ಹೋಗ್ತಾ ಇದ್ದಾರೆ. ಇವತ್ತು ಸಮಾನತೆ ಅನ್ನೋದು ಇಡೀ ದೇಶಾದ್ಯಂತ ಬರ್ತಾ ಇದೆ. ಆದ್ರೆ ಅವ್ರ ಕೊನೆಗಾಲದಲ್ಲಿ ಕಾಂಗ್ರೆಸ್ ಉಳಿಯೋ ಮನೆ, ಅಲ್ಲಿ ಯಾರು ಹೋಗಬೇಡಿ ಅಂತ ಅಂತ ಹೇಳಿರೋದ್ನ ಇವತ್ತು ಎಷ್ಟೋ ದಲಿತ ಸಂಘಟನೆಗಳು ಕಾಂಗ್ರೆಸ್ನೇ ಬೆಂಬಲಿಸ್ತಾರೆ. ಅದು ಬಹಳ ನೋವಿನ ಸಂಗತಿ. ಅಂಬೇಡ್ಕರ್ ಅವ್ರಿಗೆ ಮಾಡಿದ ಅವಮಾನ ಒಂದು ಪಕ್ಷ. ಆದ್ರೆ ಪ್ರತಿಯೊಬ್ಬರು ಅಂಬೇಡ್ಕರ್ ಅವರ ಅವ್ರ ಸಹಾಯದಿಂದನೇ ಇವತ್ತು ಜೀವನ ಮಾಡ್ತಾ ಇದೀವಿ ಎಲ್ಲರಿಗೂ. ಆದ್ರೆ ಈ ಕಾಂಗ್ರೆಸ್ನ ನಮಗೆ ಅನ್ಯಾಯ ಮಾಡಿದೆ. ಈ ಈ ಕಾಂಗ್ರೆಸ್ನ ನೀವು ಬೆಂಬಲಿಸಬೇಡಿ ಅಂತ ಹೇಳಿರೋ ಮಾತನ್ನ ಇವತ್ತು ನಮ್ ಜನ ಒಪ್ಕೊಂಡಿಲ್ಲ. ಇವತ್ತು ಅವರ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ. ಅದು ನೋವಿನ ಸಂಗತಿ ಅಂತ ಈ ಸಂದರ್ಭದಲ್ಲಿ ಅವ್ರ ಮಾತನ್ನ ಸ್ಮರಿಸ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಾವು ಈ ದೇಶ, ಈ ರಾಜ್ಯ ಮತ್ತೆ ಎಲ್ಲವನ್ನೂ ಕೂಡ ಪ್ರತಿಯೊಂದು ನಡೀತಾ ಇದೆ. ಅವ್ರು ಒಂದು ದಿನ ಅವ್ರು ಏನಾದ್ರು ಸಂವಿಧಾನ ಮಾಡ್ಲಿಲ್ಲ ಅಂದ್ರೆ ಯಾವ ರೀತಿ ಅಂತ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಂತ ಒಂದು ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಇಡೀ ವಿಶ್ವಾದ್ಯಂತ ಒಂದು, ಅವರು ಎಲ್ಲರೂ ಹೇಳ್ತಾರೆ ಒಂದು ಜಾತಿ ಯಾವುದೋ ಸೀಮಿತ ಆಗಿಲ್ಲ, ಅವರು ಇಡೀ ದೇಶ, ಇಡೀ ವಿಶ್ವ ಅವರು ಮೆಚ್ಚುವಂತ ಅಂತ ಕೆಲಸಗಳನ್ನ ಇವತ್ತು ಹಾಕೊಂಡಿದ್ದಾರೆ. ಆದ್ರೆ ನರಸಿಂಹಮೂರ್ತಿ ಹೇಳ್ದಂಗೆ ಕಾಂಗ್ರೆಸ್ ಪಕ್ಷ ಅವ್ರನ್ನ ನಡ್ಕೊಂಡಂತ ಎಲ್ಲಾ ರೀತಿಯ ರೀತಿಯಲ್ಲಿ ಕೂಡ ತುಂಬಾ ಅವಮಾನ ಮಾಡುವಂತ ಸ್ಥಿತಿಗೆ ಅವ್ರು ತಂದಿದ್ದಾರೆ. ಆದ್ರೆ ಅವರ ಅವರು ಬರೀ ಅವ್ರ ಅಂಬೇಡ್ಕರ್ ಜಯಂತಿ ದಿನ ನಾವು ಇದನ್ನ ಆಚರಿಸ್ಬಿಟ್ರಾಗಲ್ಲ. ಅವರ ಆಚಾರ ವಿಚಾರಗಳನ್ನ ಅಟ್ಲೀಸ್ಟ್ ಒಂದು ನಾವು ಒಂದು ಐವತ್ತು ಪರ್ಸೆಂಟ್ ಆದ್ರೂ ಅವರಲ್ಲಿರೋ ಗುಣಗಳನ್ನ, ಅವರಲ್ಲಿರೋ ನಡವಳಿಕೆಗಳನ್ನ ನಾವು ನಡವಳಿಕೆಗಳನ್ನ ಆಚರಿಸ್ಕೊಂಡು ಹೋದ್ರೆ ಈ ಜನ್ಮ ಅಂಬೇಡ್ಕರ್ ಜನ್ಮ ಜಯಂತಿಗೆ ಒಂದು ಅರ್ಥಪೂರ್ಣವಾಗುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ದಯಮಾಡಿ ಎಲ್ಲರೂ ಒಂದ್ ನಿಮಿಷ ಅಧ್ಯಕ್ಷರು ಮಾತಾಡ್ತಾರೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ನಮ್ಮ ಎಲ್ಲ ನಮ್ಮ ಪಕ್ಷದ ಎಲ್ಲಾ ಗೌರವ ಗಣ್ಯರಿಗೆ ವಂದಿಸುತ್ತಾ, ಇವತ್ತು ದಿವಸ ನಮ್ಮ ಅದೃಷ್ಟ ಅಂತ ಅನ್ಕೋಬಹುದು. ಯಾಕೆಂದ್ರೆ ಅಂಬೇಡ್ಕರ್ ಅವರ ಮುಖಚರ್ಯೆ ನೋಡಿ, ಅವ್ರ ಫೋಟೋ ನೋಡಿದ್ರೆ ಅರ್ಥ ಆಯ್ತದೆ ಅವರೆಷ್ಟು ಡೀಸೆಂಟ್, ಎಷ್ಟು ಸೈಲೆಂಟ್ ಆಗಿ ಅವ್ರ ವಿಚಾರ, ಎಷ್ಟು ವಿಚಾರವಂತರು ಅನ್ನೋದನ್ನ ನಾವು ಇಲ್ಲಿಂದ ತಿಳ್ಕೊಳ್ಳೋ ಅಗತ್ಯನೇ ಇಲ್ಲ. ಅಲ್ಲಿ ನಾವು ಯಾವುದೇ ಬುಕ್ಸ್ ಓದಿ ತಿಳ್ಕೊಳ್ಳುವಂತ ಅಗತ್ಯ ಇಲ್ಲ. ಅವ್ರ ಫೋಟೋಗಳು ನೀವು ಯಾವುದೇ ನೋಡಿ, ಯಾವುದೇ ಅಬ್ಸರ್ವ್ ಮಾಡಿ, ನೀವು ನಾವು ಅಬ್ಸರ್ವ್ ಮಾಡಿದ್ರೆ ಅವರ ಮುಖಚರ್ಯೆಯಲ್ಲಿ ಗೊತ್ತಾಗುತ್ತೆ ಅವ್ರು ಎಷ್ಟೊಂದು ವಿಚಾರವಂತರು, ಎಷ್ಟೊಂದು ತಿಳುವಳಿಕೆಸ್ತರು. ನಮ್ಮ ನಮ್ಮನ್ನ ಇವತ್ತು ಭಾರತ ದೇಶದಲ್ಲಿ ಸಂವಿಧಾನ ರಚನೆ ಮಾಡಿ ಈ ಮಟ್ಟಕ್ಕೆ ನಮ್ಮನ್ನ ನಮ್ಗೆಲ್ಲಾರ್ಗೂ ಅಧಿಕಾರ, ಎಲ್ಲಾರ್ಗೂ ಏನು ಪ್ರಜಾಪ್ರಭುತ್ವ ಅಂದ್ರೇನು, ಜನ ಅಂದ್ರೇನು, ಸರ್ಕಾರ ಅಂದ್ರೇನು ಅಂತ ಅರ್ಥ ಮಾಡ್ಕೊಳ್ಳೋಂಗೆ ಮಾಡಿದಂತ ಪುಣ್ಯಾತ್ಮರು ಇವರು. ಅಂತ ಪುಣ್ಯಾತ್ಮರ ಕೈಗೆ ಸಂವಿಧಾನ ಬರೀಕೆ ಕೊಟ್ಟಂತ ಮಹಾತ್ಮ ಗಾಂಧೀಜಿಯವರು ದೊಡ್ಡ ವ್ಯಕ್ತಿ ಅಂತ ಹೇಳ್ಕೊಳ್ತೀನಿ. ಅದರಿಂದ ತಾವೆಲ್ಲ ದಯಮಾಡಿ ಇವ್ರನ್ನೆಲ್ಲ ನಮ್ಮ ಅಂಬೇಡ್ಕರ್ ಇವತ್ತು ಯಾ ಜಾತ್ಯತೀತ ಇದ್ದ ಅಂದ್ರೆ ಒಂದೇ ಜಾತಿಗೆ, ಒಂದೇ ಕೋಮ್ನವ್ರಿಗೆ, ಒಂದು ಅಷ್ಟು ಕೋಮ್ನವ್ರಿಗೆ ಸೀಮಿತ ಅಂತ ಅನ್ಕೊಳ್ಳೋದು ನಮ್ಮ ದಡ್ತನ ಅಂತ ಅನ್ಕೋತೀನಿ ನಾನು. ಮುಂದೆ ಇವತ್ತು ಅಂಬೇಡ್ಕರ್ ಭವನ್ ಮೇಲೆ ಬರ್ದಿದ್ದಾರೆ ಏನಂತ, ಅದೃಷ್ಟದ ಮೇಲೆ ನಂಬಿಕೆ ಇಡಬೇಡಿ ಅಂತ ಬರೆದಿದ್ದಾರೆ. ಕೆಲವು ಬುಕ್ಸ್ ಅಲ್ಲಿ, ನಾನೊಂದು ಬುಕ್ಸ್ ಅಲ್ಲಿ ಓದಿದೆ, ಉನ್ನತ ವ್ಯಾಸಂಗಕ್ಕಿಂತ ಉತ್ತಮ ನಡತೆ ಮೇಲು ಅಂತ ಹೇಳಿದ್ದಾರೆ. ಸುಮಾರು ಅದಕ್ಕೆ ನೂರ ಮೂವತ್ತೆರಡನೇ ಪೇಜ್ ಮೇಲೆ ಐತೆ ಆ ಬುಕ್ ನಲ್ಲಿ ಓದಿ. ಇವತ್ತು ನಾವೆಲ್ಲ ತಿಳ್ಕೊಬೇಕಂದ್ರೆ ನಾವೆಲ್ಲ ವಿದ್ಯಾವಂತರಾಗಿ ಭಯೋತ್ಪಾದನೆ ಮಾಡಕ್ ನಿಂತಿದ್ದಾರೆ ನಮ್ಮ ದೇಶದಲ್ಲಿ. ಅವಿದ್ಯಾವಂತರು ಇವತ್ತು ಯಾರ ಒಬ್ರು ಆ, ಅಂಬೇಡ್ಕರ್ ಯಾಕೆ ಹೊರಡೆ ಹೇಳವ್ರೆ ಅಂತ ಒಂದು ಉದಾಹರಣೆ ಹೇಳ್ತಾ ಇರೋದಾನಂದ್ರೆ, ಅವಿದ್ಯಾವಂತರು ಅಲ್ಲಿ ಯಾರ ಗಾಡಿಲಿ ಗಿಡಿಲಿ ಬಿದ್ರೆ ಪಟ್ಟಂತ ಹೋಗಿರ್ತಾರೆ. ಅದೇ ನಾವು ವಿದ್ಯಾವಂತರು ಒಂದ್ ಸ್ವಲ್ಪ ಅಕ್ಷರ ಕಲ್ತಿದ್ರೆ ಕೇಸ್ ಹಾಕ್ಬಿಡ್ತಾರೆ ಕಣ, ಹೋಗ್ಬೇಡಿ ಅಂತಾರೆ. ಅವೆಲ್ಲ ದೃಷ್ಟಿಕೋನದಲ್ಲಿ ಇಟ್ಕೊಂಡು ಅವರು ಬುಕ್ಸ್ ಬರ್ದಿರೋದಾಗ್ಲಿ ಇನ್ನೊಂದಾಗ್ಲಿ, how to handle with difficult peoples ಅಂತ ಒಂದು ಬುಕ್ ಬರ್ದವ್ರೆ. ಅದು ಓದಿ ಅದ್ರೊಳಗೆ ಅವ್ರು ಯಾವ ತರ ಅವ್ರು ಅವ್ರು ಎಷ್ಟು ಕಷ್ಟ ಆಯ್ತು ಅಂತ ನೋಡ್ಬಿಟ್ರೆ, ಆ ಬುಕ್ಸ್ ಓದಿದ್ರೆ ಕ್ಲೀನ್ ಆಗಿ ಗೊತ್ತಾಗ್ತದೆ ನಮ್ಗೆ. ದಯಮಾಡಿ ನೀವೆಲ್ಲ ಹಾಜರಾಗಿ ಅಂತ ಪುಣ್ಯಾತ್ಮರ ಪುಣ್ಯ ಸ್ಮರಣೆ ಮಾಡ್ಕೊಂಡು ಹುಟ್ಟಹಬ್ಬ ಆಚರಿಸ ಆಚರಣೆಗೆ ಬಂದಿರತಕ್ಕಂಥ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.